ಸಮರ್ಪಕ ಬಸ್ ವ್ಯವಸ್ಥೆಗಾಗಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ನಡು ರಸ್ತೆಯಲ್ಲಿ ಬಸ್ ತಡೆದು ಪ್ರತಿಭಟನೆ ನಡೆಸಿ ಬೇಕೇ ಬೇಕು ನ್ಯಾಯ ಬೇಕು ಎಂದು ರಸ್ತೆಗಿಳಿದು ಹೋರಾಟ ನಡೆಸಿದ ಘಟನೆ ರಾಯಭಾಗ ತಾಲೂಕಿನ ಕಣದಾಳ ಗ್ರಾಮದಲ್ಲಿ ನಡೆದಿದೆ ಸವಸುದ್ದಿ ಕಡಕಬಾವಿ ಕ್ರಾಸ್ ಕಣದಾಳ ಗ್ರಾಮಗಳಿಂದ ಪ್ರತಿನಿತ್ಯ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮುಗಳಕೋಡ ಪಟ್ಟಣಕ್ಕೆ ತೆರಳುತ್ತಾರೆ ಆದರೆ ಈ ವಿದ್ಯಾರ್ಥಿಗಳಿಗೆ ಸುಮಾರು ವರ್ಷಗಳಿಂದ ಸಮರ್ಪಕ ಬಸ್ ಸೌಲಭ್ಯ ಇಲ್ಲದಿರುವುದು ವಿದ್ಯಾರ್ಥಿಗಳ ದುರ್ದೈವವೇ ಸರಿ ಈ ವಿಷಯವಾಗಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಹಲವಾರು ಬಾರಿ ಚಿಕ್ಕೋಡಿ ಹಾಗೂ ರಾಯಭಾಗ ಘಟಕದ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಸಿದರು ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಪ್ರತಿ ಬಾರಿ ವಿದ್ಯಾರ್ಥಿಗಳು ಬಸ್ ತಡೆ ನಡೆಸಿ ಪ್ರತಿಭಟನೆ ಹಮ್ಮಿಕೊಂಡಾಗ ವಿದ್ಯಾರ್ಥಿಗಳಿಗೆ ಭರವಸೆ ನೀಡಿ ಘಟಕ ವ್ಯವಸ್ಥಾಪಕರು ಸಮಸ್ಯೆಯಿಂದ ಜಾರಿಕೊಳ್ಳುತ್ತಾ ಬರುತ್ತಿದ್ದಾರೆ ಇದರ ಪರಿಣಾಮವಾಗಿ ರೊಚ್ಚಿಗಿದ್ದ ವಿದ್ಯಾರ್ಥಿಗಳು ಕಣದಾಳ್ ಗ್ರಾಮದ ಶಿವಾಜಿ ಸರ್ಕಲ್ ಬಳಿ ಚಿಕ್ಕೋಡಿ ಹಾಗೂ ರಾಯಭಾಗ ಘಟಕದ ನಾಲ್ಕು ಬಸ್ಸುಗಳನ್ನು ತಡೆದು ಪ್ರತಿಭಟನೆ ನಡೆಸಿದರು ಘಟಕ ವ್ಯವಸ್ಥಾಪಕರು ಸ್ಥಳಕ್ಕೆ ಬಂದು ಸಮಸ್ಯೆಗೆ ಪರಿಹಾರ ನೀಡುವವರೆಗೂ ಹೋರಾಟ ಕೈ ಬಿಡುವ ಮಾತೇ ಇಲ್ಲ ಎಂದು ಪಟ್ಟು ಹಿಡಿದಿದ್ದರು ಏನು ಸಮಸ್ಯೆ ನಿಮ್ಮದು ಲಿಮಿಟೆಡ್ ಎಷ್ಟ ಇರ್ಬೇಕ್ರಿ ಸರ ಹೇಳ್ಬೇಕ್ರಿ ಎಷ್ಟು ಜನ ವಿದ್ಯಾರ್ಥಿಗಳು ನಾವು ಹೇಳ್ಬೇಕಂದ್ರ ಕಣದಾ ಗಂತ್ರನ ನೂರ ನೂರ ಇಪ್ಪತ್ತು ಜನ ಈ ಬಸ್ ಎಷ್ಟು ಇಲ್ಲಿ ರೇಖಾಡ್ ಬಸ್ ಹ್ಮ್ ಈಗ ಈಗ ಸಮಸ್ಯೆ ಈಗ ಒಂದು ಬಸ್ನಾಗ ಲಿಮಿಟೆಡ್ ರೀ ಒಂದ್ ನೂರ ಒಂದೂರ ಎಪ್ಪತ್ತಾರು ಜನ ಹತ್ತಾರ ಎಲ್ಲಕ್ಕೂ ಜಾಗ ರೀ ಬಸ್ನಾಗ ಮತ್ತೆ ಬಾಗಿಲಿಗೆ ಅದು ಜೋತ್ ಬಿದ್ರಿ ಪೊಲೀಸರ ರೀ ಬಾಗಿಲು ಜೋತ್ ಬಿಡೋಂಗಿಲ್ಲ ಅದು ಮಾಡೋಂಗಿಲ್ಲ ಇದು ಮತ್ತೆ ಒಳಗೆ ಜಾಗ ಇರ್ಲಿಕ್ಕ ನಾವು ಎಲ್ಲಿ ರೀ ಎಷ್ಟು ದಿವಸಗಳ ಸಮಸ್ಯೆ ಇದು ಬಹಳ ದಿನ ಆತ್ರಿ ಇಷ್ಟ ದಿನ ಏನು ಲಿಮಿಟೆಡ್ ಇಲ್ಲ ಸರ್ ಅಲ್ಲ ನೀವು ಏನು ಮಾಡಿದ್ರಿ ಇದಕ್ಕೆ ಈ ಮಣ್ಣೊಮ್ಮೆ ನೋಟ್ಸ್ ಕೊಟ್ಟಿದ್ರು ಸರ್ ಅರ್ಜಿ ಕೊಟ್ಟಿದ್ರು ಮನವಿ ಯಾರು ಸರ್ ಮನವಿ ಕೊಟ್ಟಿದ್ರಿ ಅವ್ರು ಬಂದು ಓದೋರು ಪತ್ತೆ ಅಲ್ರಿ ಸರ್ ಬಾಡಿ ರೆಸ್ಪಾನ್ಸ್ ಅಲ್ರಿ ಯಾರು ಕೊಟ್ಟಿದ್ರಿ ಅವರು ದೀಪೋದವ್ರು ಅಂತೇಳಿ ಬಂದಿರಿ ಸರ್ ಏನು ಹೇಳಿದ್ರು ನಾವೆಲ್ಲ ಬಗೆಹರಿಸ್ತೀವ್ರಿ ಸರ ಸೋಮವಾರ ನೂಟೆ ಬಸ್ ಬಿಡ್ತೀವಿ ಅಂತ ಹೇಳಿದ್ರು ಹ್ಞೂ ಅವರು ಬಿಟ್ಟಿನ್ರಿ ಅವರು ಪತ್ತೆ ಅಲ್ರಿ ಬಸ್ನವ್ರು ಯಾರು ಪತ್ತೆ ನಿಮ್ಮ ಹೆಸರು ನಮ್ಮ ಹೆಸರು ಶಿವಾನಂದ್ ಹುಂಚಾಳಿ